ರಾಜ್ಯಾದ್ಯಂತ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಗದಗ ಜಿಲ್ಲೆಯಲ್ಲಿ ಕೂಡ ಹೃದಯ ರೋಗಿ ಕಾಯಿಲೆಗಳಿಂದ ಸಾಕಷ್ಟು ಜನರು ಬಳಲ್ತಾ ಇದ್ದರು. ಹೀಗಾಗಿ ಪ್ಯಾನಿಕ್ ಆಗಿ ಇ ಸಿ ಜಿ ಮಾಡಿಸಿಕೊಳ್ಳಲು ಕೂಡ ಸಂಖ್ಯೆ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ. ಗದಗ ಜಿಮ್ಸ್ ಆಸ್ಪತ್ರೆಯಲ್ಲಿ ಹೃದ್ರೋಗ ವಿಭಾಗ ಇರೋದರಿಂದ ಇಲ್ಲಿ ಯಶಸ್ವಿ ಶಸ್ತ್ರಚಿಕಿತ್ಸೆಗಳಾಗ್ತಾ ಇದ್ದಾವೆ. ಹೀಗಾಗಿ ಸಾವಿನ ಸಂಖ್ಯೆಯೂ ಕೂಡ ಇಲ್ಲಿ ಕಡಿಮೆಯಾಗಿದೆ. ಈ ಬಗ್ಗೆ ಮಾತನಾಡಲು ಗದಗ ಜಿಮ್ಸ್ ನಿರ್ದೇಶಕರಾದಂಥ ಡಾಕ್ಟರ್ ಬಸವರಾಜ್ ಬೊಮ್ಮನಹಳ್ಳಿ ಅವರಿದ್ದಾರೆ. ಅವರನ್ನು ಕೇಳೋಣ. ಸರ್, ಇವಾಗ ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ, ಪ್ಯಾನಿಕ್ ಆಗಿ ಬರ್ತಾ ಇದ್ದಾರೆ, ಯಾಕಂತೀರಿ ಸರ್? ಏನು
ಈಗ ನಮ್ಮಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ ಈಗ ಸುಮಾರು ಆರು ತಿಂಗಳಲ್ಲಿ ಮೂವತ್ತ್ನಾಲ್ಕು ಜನ ಮೃತಪಟ್ಟಿದ್ದಾರೆ. ಆಮೇಲೆ ನಮ್ಮದು ಫೆಬ್ರವರಿ ಇಪ್ಪತ್ತು ಹದಿನೈದನೇ ತಾರೀಕಿಗೆ ನಮ್ಮದು ಕ್ಯಾತ್ ಲ್ಯಾಬ್ ಸ್ಟಾರ್ಟ್ ಆಯಿತು. ಅವಾಗಿನಿಂದ ಎರಡುನೂರ ನಾಲ್ಕು ಜನಕ್ಕೆ ನಾವು ಚಿಕಿತ್ಸೆ ಮಾಡಿದ್ದೀವಿ, ಪ್ರೊಸೀಜರ್ಸ್ ಮಾಡಿದ್ದೀವಿ. ಅದರಲ್ಲಿ ಎಪ್ಪತ್ತೆರಡು ಎಂಜಿಯೋಪ್ಲಾಸ್ಟಿ ಇದ್ದಾವೆ. ಆಮೇಲೆ ನೂರ ಮೂವತ್ತ ನಾಲ್ಕು ಮೂವತ್ತೆರಡು ಆ್ಯಂಜಿಯೋಗ್ರಾಮ್ಸ್ ಇದ್ದಾವೆ ಮತ್ತು ಪೇಸ್ ಮೇಕರ್ ಎರಡಿದೆ. ಹೀಗಾಗಿ ಅನುಕೂಲ ಆಗಿದೆ. ಇಲ್ಲಿ ಅಮೃತ ಗಳಿಗೆಯಲ್ಲಿ ಯಾರಾದರೂ ಪೇಷಂಟ್ ಬಂದಾಗ ಅವರಿಗೆ ನಾವು ಥ್ರೊಂಬೋಲೈಸಿಸ್ ಮಾಡಿಬಿಟ್ಟು ಆಮೇಲೆ ಆ್ಯಂಜಿಯೋಪ್ಲಾಸ್ಟಿಗೆ ಪೋಸ್ಟ್ ಮಾಡ್ತೀವಿ. ಅದರಿಂದ ಭಾಳಷ್ಟು ಜನಕ್ಕೆ ಅನುಕೂಲ ಆಗಿದೆ. ಕೆಲವೊಬ್ಬರಿಗೆ ಬೈಪಾಸ್ ಸರ್ಜರಿ ಬೇಕಾಗಿರುತ್ತೆ, ಅದು ನಾವು ಕಿಮ್ಸ್ ಹುಬ್ಬಳ್ಳಿಗೆ ರೆಫರ್ ಮಾಡ್ತಾಯಿದ್ದೀವಿ. ಅಂಥ ಚಿಕಿತ್ಸೆಯನ್ನು ನಾವು ಕೊಡ್ತಾಯಿದ್ದೀವಿ.
ಅಂದರೆ ಸರ್, ಈಗ ಕ್ಯಾತ್ಲಾವ್ ಆಗಿರೋದ್ರ ಬಹಳಷ್ಟು ಅನುಕೂಲ ಆಗ್ತಾ ಇದೆ ನಮ್ಮ ಗದಗ ಜಿಲ್ಲೆ ಸುತ್ತಮುತ್ತಲಿದ್ದವ್ರಿಗೆ.
ಕ್ಯಾತ್ ಲ್ಯಾಬ್ ಆದ ನಂತರ ಭಾಳಷ್ಟು ಜನಕ್ಕೆ ಅನುಕೂಲ ಆಗಿದೆ. ಯಾಕಂದರೆ ಅದು ಪೇಷಂಟ್ಸಿಗೆ ಮುಂಚೆ ಬೇರೆ ಬೇರೆ ಕಡೆ ಹೋಗಬೇಕಾಗಿತ್ತು. ಇದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇರೋದರಿಂದ ಅವ್ರಿಗೆ ಖರ್ಚು ಕಡಿಮೆ ಆಗ್ತದೆ. ಆಮೇಲೆ ದೂರದ ಪ್ರಯಾಣ ಹೋಗೋದು ಅವಶ್ಯಕತೆ ಬರೋದಿಲ್ಲ. ಯಾಕಂದರೆ ಇಲ್ಲೇ ಹತ್ತಿರದವರು, ಗದಗ ಸುತ್ತಮುತ್ತಲಿರೋರು ಅಥವಾ ಹರಪನಹಳ್ಳಿ ಆ ಕಡೆ ಬಳ್ಳಾರಿ ಅವರೆಲ್ಲ ಇಮ್ಮಿಡಿಯೇಟ್ಲಿ ಬಂದುಬಿಡ್ತಾರೆ. ಇಲ್ಲಿ ಆಲ್ಮೋಸ್ಟ್ ಅವರಿಗೆ ಐದರಿಂದ ಹತ್ತು ಸಾವಿರದಲ್ಲಿ ಚಿಕಿತ್ಸೆ ಆಗಿಬಿಡ್ತದೆ.
ಸರ್, ಈಗ ಈ ಹೃದಯಾಘಾತ ಪ್ರಕರಣಗಳು ಹೆಚ್ಚಿಗೆ ಆಗ್ತಾವೆ ರಾಜ್ಯದಲ್ಲಿ ಮತ್ತು ಗದಗಿನಲ್ಲಿ ಕೂಡ ಇವಾಗ ಪ್ರೈವೇಟಾಗಿ ಸುಮಾರು ಒಂದು ಡಿ ಜಿಲ್ಲಾಡಳಿತದ ಮಾಹಿತಿ ಪ್ರಕಾರ ಸುಮಾರು ಎಪ್ಪತ್ನಾಲ್ಕು ಜನರು ಅಲ್ಲಿ ಡೆತ್ ಆಗಿದ್ದಾರೆ. ಇಲ್ಲಿ ಒಂದು ಮೂವತ್ತು ಮಂದಿ ಡೆತ್ ಆಗಿದ್ದಾರೆ. ಇದು ಪ್ಯಾನಿಕ್ ಆಗಿ ಇ ಸಿ ಜಿ ಮಾಡಿಸ್ಕೊಳ್ಳೋದಾಗಿರಲಿ, ಹೃದಯ ಕಾಯಿಲೆ ಸಂಬಂಧಿಸಿದಂತೆ ಜನರು ಬರ್ತಾ ಇದ್ದಾರೆ ಸರ್ ಹೆಚ್ಚಿಗೆ ಸಂಖ್ಯೆಯಲ್ಲಿ.
ಇಲ್ಲಿ ನಮ್ಮದು ಗೌರ್ಮೆಂಟ್ ಹಾಸ್ಪಿಟಲೇ ಅಂಥ ರಶ್ ಇಲ್ಲ. ಮುಂಚೆ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಅವಾಗ ಸ್ವಲ್ಪ ರಶ್ ಇತ್ತು. ಇವಾಗ ಅಂಥ ಏನು ಪ್ಯಾನಿಕ್ ಇಲ್ಲ. ಈ ತಿಂಗಳು ನಮಗೆ ಆಲ್ಮೋಸ್ಟ್ ಐದುನೂರ ಎಪ್ಪತ್ತೈದು ಇ ಸಿ ಜಿ ಆಗಿದ್ದವು. ಹೋದ ತಿಂಗಳು ನಮಗೆ ಒಂದು ಸಾವಿರದ ಐದುನೂರು ಇ ಸಿ ಜಿ ಆಗಿದ್ದವು. ಅದರಲ್ಲಿ ಅಬ್ನಾರ್ಮಲ್ ಬಂದಿದ್ದು ಒಂದು ಮೂವತ್ತು ಕೇಸಸ್ ಅಬ್ನಾರ್ಮಲ್ ಇದೆ. ಹ್ಞೂ
ಅಂದರೆ ಜನರು ಸ್ವಲ್ಪ ಬರ್ತಾ ಇದ್ದಾರೆ, ದಿನ ಒಂದು ಎಪ್ಪತ್ತೆಂಬತ್ತಾಗೋ.
ಬರ್ತಾಯಿದ್ದಾರೆ ಬರ್ತಾಯಿದ್ದಾರೆ ಎಪ್ಪತ್ತೆಂಬತ್ತು ಜನ ಇ ಸಿ ಜಿ ಮಾಡಿಸ್ಕೊತಾರೆ. ಮಾಡಿಸ್ಕೊಂಡು ಅದರಲ್ಲೆಲ್ಲ ನಾರ್ಮಲ್ ಇದೆ ಆಲ್ಮೋಸ್ಟ್ ಎಲ್ಲ. ಆಮೇಲೆ ನಮ್ಮಲ್ಲಿ ಎಕೋ ಎಲ್ಲ ಎಕೋ ಕಾರ್ಡಿಯೋಗ್ರಾಮ್ ಎಲ್ಲ ಮಾಡ್ತೀವಿ. ಆ ಚಿಕಿತ್ಸೆನೂ ನಮ್ಮಲ್ಲಿದೆ.
ಈ ಜನರಿಗೆ ಹೆಂಗೆ ಗೊತ್ತಾಗ್ಬೇಕು ಸರ್, ಯಾವ ರೀತಿ ಆಸ್ ಅಂದ್ರೆ ನಮಗೆ ಈಗ ಹೃದಯ ಕಾಯಿಲೆ ಸಮಸ್ಯೆ ಇದೆ ಅಂತೇಳಿ ಗೊತ್ತಾಗ್ಬೇಕು, ಹೆಂಗೆ ಆಸ್ಪತ್ರೆಗೆ ಯಾವ ಟೈಮ್ನಲ್ಲಿ ಬರ್ಬೇಕು ಅವ್ರು ಅಂತ?
ಈಗ ಹೃದಯ ಕಾಯಿಲೆ ಇದ್ದಾಗ ಭಾಳ ಒಂದು ಉಬ್ಸ ಇದ್ದೇ ಇರ್ತದೆ, ಒಂದು ತೇಗು ಅನ್ನೋದು ಇದ್ದೇ ಇರ್ತೈತಿ. ನಾವು ಸ್ವಲ್ಪ ನಡೆದ್ರೆ ತೇಗು ಅಥವಾ ಮುಂಚೆ ಎಷ್ಟು ನಡೀತಿದ್ವೋ ಅಷ್ಟು ನಡೆಯೋದಕ್ಕೆ ಆಗೋದೇ ಇಲ್ಲ. ಕೆಲವೊಮ್ಮೆ ನಡೆದಾಗ ಎದೆ ನೋವು ಬರ್ತದೆ, ಕೈ ನೋವು ಬರ್ತದೆ, ಎಡಗೈ ನೋವು. ಆಮೇಲೆ ನಮ್ಮ ಜಾ ಅಂದರೆ ಕುತ್ತಿಗೆ ಕೆಳಗಡೆ ನೋವು ಬರ್ತದೆ, ಆಮೇಲೆ ಕುತ್ತಿಗೆಗೆ ನೋವು, ಎಡಗಡೆ ಕುತ್ತಿಗೆಗೆ ನೋವು ಬರ್ತದೆ, ಆ ಥರ ಸ್ಪ್ರೆಡ್ ಆಗ್ತಿರುತ್ತೆ. ಅದ್ರ ಜೊತೆಗೆ ಸ್ವೆಟ್ಟಿಂಗ್ ಆಗೋದು ಮತ್ತು ನಮಗೆ ನಡೆಯೋದಕ್ಕೆ ಆಗೋದಿಲ್ಲ, ಒಂದು ಹೆಜ್ಜೆನೂ ಇಡೋಕ್ಕಾಗೋದಿಲ್ಲ. ಆ ಸನ್ ಸಂದರ್ಭದಲ್ಲಿ ನಾವು ಇಮ್ಮಿಡಿಯೇಟ್ಲಿ ಯಾವ ಕೆಲಸನೂ ಮಾಡಬಾರ್ದು, ಅಲ್ಲೇ ಕುತ್ಕೋಬೇಕು. ಕುತ್ಕೊಂಡು ಆ್ಯಂಬುಲೆನ್ಸರ ಕರಿಬೇಕು, ಇಲ್ಲ ವೆಹಿಕಲಲ್ಲಿ ಸೀದಾ ದೊಡ್ಡ ಆಸ್ಪತ್ರೆಗೆ ಬಂದರೆ ಬರೀ ಅಮ್ ಅಮೃತಗಳಿಗೆ ಅಂದರೆ ಅರವತ್ತು ನಿಮಿಷದ ಕಾಲ ಅದು. ಅದು ನೋವು ಸ್ಟಾರ್ಟಾಗಿ ಅರವತ್ತು ನಿಮಿಷದ ಒಳಗಡೆ ನಾವು ಥ್ರೊಂಬೋಲೈಸಿಸ್ ಮಾಡಿದರೆ ಅನೇಕ ಜೀವಗಳನ್ನು ಉಳಿಸ್ಬೋದು ನಾವು.
ಈಗ ನಮ್ಮ ಕ್ಯಾತ್ಲಾಬ್ ಆದ್ಮೇಲೂ ಬಹಳಷ್ಟು ಮಂದಿಗೆ ಅನುಕೂಲ ಆಗಿದೆ ಸರ್. ಎಷ್ಟು ಜೀವ ಉಳಿದಿದ್ದಾವೆ?
ಕ್ಯಾತ್ಲ್ಯಾಬ್ ಆಗಿಂದ ನಮಗೆ ಆಲ್ಮೋಸ್ಟ್ ಎರಡುನೂರ ನಾಲ್ಕು ಜನ ಆರಾಮಾಗಿ ಹೋಗಿದ್ದಾರೆ ಈಗ ಫೆಬ್ರವರಿ ಹದಿನೈದರಿಂದ ಇಲ್ಲಿವರೆಗೂ.
ಒಟ್ಟಾರೆ ಹೇಳ್ಬೇಕಂತಂದರೆ ಗದಗ್ನ ಜಿಮ್ಸ್ ಆಸ್ಪತ್ರೆಯಲ್ಲಿ ಏನು ಹೃದ್ರೋಗ ವಿಭಾಗ ಇರೋದರಿಂದ ಸಾಕಷ್ಟು ಜನರಿಗೆ ಅನುಕೂಲ ಆಗಿದೆ. ಸುಮಾರು ಎರಡುನೂರ ನಾಲ್ಕು ಜನರು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಕೊಂಡು ಆರಾಮಾಗಿ ಹೋಗಿದ್ದಾರೆ. ಇದೊಂದು ಗದಗ ಜಿಲ್ಲೆಗೆ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಒಂದು ಕಡೆ ರಾಜ್ಯದಲ್ಲಿ ಸಾಕಷ್ಟು ಹೃದಯ ಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ, ಆದರೆ ಗದಗ್ನಲ್ಲಿ ಚಿಕಿತ್ಸೆ ಇರೋದರಿಂದ ಈ ಒಂದು ಸಾವಿನ ಸಂಖ್ಯೆ ಕಡಿಮೆಯಾಗಿದೆ. ಹೀಗಾಗಿ ಇದೊಂದು ಗದಗ ಜಿಲ್ಲೆಗೆ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, ಗದಗ್. ರಾಜ್ಯಾದ್ಯಂತ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಗದಗ ಜಿಲ್ಲೆಯಲ್ಲಿ ಕೂಡ ಹೃದಯ ರೋಗಿ ಕಾಯಿಲೆಗಳಿಂದ ಸಾಕಷ್ಟು ಜನರು ಬಳಲ್ತಾ ಇದ್ದರು. ಹೀಗಾಗಿ ಪ್ಯಾನಿಕ್ ಆಗಿ ಇ ಸಿ ಜಿ ಮಾಡಿಸಿಕೊಳ್ಳಲು ಕೂಡ ಸಂಖ್ಯೆ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ. ಗದಗ ಜಿಮ್ಸ್ ಆಸ್ಪತ್ರೆಯಲ್ಲಿ ಹೃದ್ರೋಗ ವಿಭಾಗ ಇರೋದರಿಂದ ಇಲ್ಲಿ ಯಶಸ್ವಿ ಶಸ್ತ್ರಚಿಕಿತ್ಸೆಗಳಾಗ್ತಾ ಇದ್ದಾವೆ. ಹೀಗಾಗಿ ಸಾವಿನ ಸಂಖ್ಯೆಯೂ ಕೂಡ ಇಲ್ಲಿ ಕಡಿಮೆಯಾಗಿದೆ. ಈ ಬಗ್ಗೆ ಮಾತನಾಡಲು ಗದಗ ಜಿಮ್ಸ್ ನಿರ್ದೇಶಕರಾದಂಥ ಡಾಕ್ಟರ್ ಬಸವರಾಜ್ ಬೊಮ್ಮನಹಳ್ಳಿ ಅವರಿದ್ದಾರೆ. ಅವರನ್ನು ಕೇಳೋಣ. ಸರ್, ಇವಾಗ ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ, ಪ್ಯಾನಿಕ್ ಆಗಿ ಬರ್ತಾ ಇದ್ದಾರೆ, ಯಾಕಂತೀರಿ ಸರ್? ಏನು
ಈಗ ನಮ್ಮಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ ಈಗ ಸುಮಾರು ಆರು ತಿಂಗಳಲ್ಲಿ ಮೂವತ್ತ್ನಾಲ್ಕು ಜನ ಮೃತಪಟ್ಟಿದ್ದಾರೆ. ಆಮೇಲೆ ನಮ್ಮದು ಫೆಬ್ರವರಿ ಇಪ್ಪತ್ತು ಹದಿನೈದನೇ ತಾರೀಕಿಗೆ ನಮ್ಮದು ಕ್ಯಾತ್ ಲ್ಯಾಬ್ ಸ್ಟಾರ್ಟ್ ಆಯಿತು. ಅವಾಗಿನಿಂದ ಎರಡುನೂರ ನಾಲ್ಕು ಜನಕ್ಕೆ ನಾವು ಚಿಕಿತ್ಸೆ ಮಾಡಿದ್ದೀವಿ, ಪ್ರೊಸೀಜರ್ಸ್ ಮಾಡಿದ್ದೀವಿ. ಅದರಲ್ಲಿ ಎಪ್ಪತ್ತೆರಡು ಎಂಜಿಯೋಪ್ಲಾಸ್ಟಿ ಇದ್ದಾವೆ. ಆಮೇಲೆ ನೂರ ಮೂವತ್ತ ನಾಲ್ಕು ಈ ಮೂವತ್ತೆರಡು ಆ್ಯಂಜಿಯೋಗ್ರಾಮ್ಸ್ ಇದ್ದಾವೆ ಮತ್ತು ಪೇಸ್ ಮೇಕರ್ ಎರಡಿದೆ. ಹೀಗಾಗಿ ಅನುಕೂಲ ಆಗಿದೆ. ಇಲ್ಲಿ ಅಮೃತ ಗಳಿಗೆಯಲ್ಲಿ ಯಾರಾದರೂ ಪೇಷಂಟ್ ಬಂದಾಗ ಅವರಿಗೆ ನಾವು ಥ್ರೊಂಬೋಲೈಸಿಸ್ ಮಾಡಿಬಿಟ್ಟು ಆಮೇಲೆ ಆ್ಯಂಜಿಯೋಪ್ಲಾಸ್ಟಿಗೆ ಪೋಸ್ಟ್ ಮಾಡ್ತೀವಿ. ಅದರಿಂದ ಭಾಳಷ್ಟು ಜನಕ್ಕೆ ಅನುಕೂಲ ಆಗಿದೆ. ಕೆಲವೊಬ್ಬರಿಗೆ ಬೈಪಾಸ್ ಸರ್ಜರಿ ಬೇಕಾಗಿರುತ್ತೆ, ಅದು ನಾವು ಕಿಮ್ಸ್ ಹುಬ್ಬಳ್ಳಿಗೆ ರೆಫರ್ ಮಾಡ್ತಾಯಿದ್ದೀವಿ. ಅಂಥ ಚಿಕಿತ್ಸೆಯನ್ನು ನಾವು ಕೊಡ್ತಾಯಿದ್ದೀವಿ.
ಅಂದರೆ ಸರ್, ಈಗ ಕ್ಯಾತ್ಲಾಬ್ ಆಗಿರೋದ್ರ ಬಹಳಷ್ಟು ಅನುಕೂಲ ಆಗ್ತಾ ಇದೆ ನಮ್ಮ ಗದಗ ಜಿಲ್ಲೆ ಸುತ್ತಮುತ್ತಲಿದ್ದವ್ರಿಗೆ.
ಕ್ಯಾತ್ ಲ್ಯಾಬ್ ಆದ ನಂತರ ಭಾಳಷ್ಟು ಜನಕ್ಕೆ ಅನುಕೂಲ ಆಗಿದೆ. ಯಾಕಂದರೆ ಅದು ಪೇಷಂಟ್ಸಿಗೆ ಮುಂಚೆ ಬೇರೆ ಬೇರೆ ಕಡೆ ಹೋಗಬೇಕಾಗಿತ್ತು. ಇದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇರೋದರಿಂದ ಅವ್ರಿಗೆ ಖರ್ಚು ಕಡಿಮೆ ಆಗ್ತದೆ. ಆಮೇಲೆ ದೂರದ ಪ್ರಯಾಣ ಹೋಗೋದು ಅವಶ್ಯಕತೆ ಬರೋದಿಲ್ಲ. ಯಾಕಂದರೆ ಇಲ್ಲೇ ಹತ್ತಿರದವರು ಗದಗ ಸುತ್ತಮುತ್ತಲಿರೋರು ಅಥವಾ ಹರಪನಹಳ್ಳಿ ಆ ಕಡೆ ಬಳ್ಳಾರಿ ಅವರೆಲ್ಲ ಇಮ್ಮಿಡಿಯೇಟ್ಲಿ ಬಂದುಬಿಡ್ತಾರೆ. ಇಲ್ಲಿ ಆಲ್ಮೋಸ್ಟ್ ಅವರಿಗೆ ಐದರಿಂದ ಹತ್ತು ಸಾವಿರದಲ್ಲಿ ಚಿಕಿತ್ಸೆ ಆಗಿಬಿಡ್ತದೆ.
ಸರ್, ಈಗ ಈ ಹೃದಯಾಘಾತ ಪ್ರಕರಣಗಳು ಹೆಚ್ಚಿಗೆ ಆಗ್ತಾವೆ ರಾಜ್ಯದಲ್ಲಿ ಮತ್ತು ಗದಗ್ನಲ್ಲಿ ಕೂಡ ಇವಾಗ ಪ್ರೈವೇಟಾಗಿ ಸುಮಾರು ಒಂದು ಡಿ ಜಿಲ್ಲಾಡಳಿತದ ಮಾಹಿತಿ ಪ್ರಕಾರ ಸುಮಾರು ಎಪ್ಪತ್ನಾಲ್ಕು ಜನರು ಅಲ್ಲಿ ಡೆತ್ ಆಗಿದ್ದಾರೆ. ಇಲ್ಲಿ ಒಂದು ಮೂವತ್ತು ಮಂದಿ ಡೆತ್ ಆಗಿದ್ದಾರೆ. ಇದು ಪ್ಯಾನಿಕ್ ಆಗಿ ಇ ಸಿ ಜಿ ಮಾಡಿಸ್ಕೊಳ್ಳೋದಾಗಿರಲಿ, ಹೃದಯ ಕಾಯಿಲೆ ಸಂಬಂಧಿಸಿದಂತೆ ಜನರು ಬರ್ತಾ ಇದ್ದಾರೆ ಸರ್ ಹೆಚ್ಚಿಗೆ ಸಂಖ್ಯೆಯಲ್ಲಿ.
ಇಲ್ಲಿ ನಮ್ಮದು ಗೌರ್ಮೆಂಟ್ ಹಾಸ್ಪಿಟಲೇ ಅಂಥ ರಶ್ ಇಲ್ಲ. ಮುಂಚೆ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಅವಾಗ ಸ್ವಲ್ಪ ರಶ್ ಇತ್ತು. ಇವಾಗ ಅಂಥ ಏನು ಪ್ಯಾನಿಕ್ ಇಲ್ಲ. ಈ ತಿಂಗಳು ನಮಗೆ ಆಲ್ಮೋಸ್ಟ್ ಐದುನೂರ ಎಪ್ಪತ್ತೈದು ಇ ಸಿ ಜಿ ಆಗಿದ್ದವು. ಹೋದ ತಿಂಗಳು ನಮಗೆ ಒಂದು ಸಾವಿರದ ಐದುನೂರು ಇ ಸಿ ಜಿ ಆಗಿದ್ದವು. ಅದರಲ್ಲಿ ಅಬ್ನಾರ್ಮಲ್ ಬಂದಿದ್ದು ಒಂದು ಮೂವತ್ತು ಕೇಸಸ್ ಅಬ್ನಾರ್ಮಲ್ ಇದೆ. ಹ್ಞೂ
ಅಂದರೆ ಜನರು ಸ್ವಲ್ಪ ಬರ್ತಾ ಇದ್ದಾರೆ, ದಿನ ಒಂದು ಎಪ್ಪತ್ತು ಎಂಬತ್ತಾಗೋದು.
ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಎಪ್ಪತ್ತೆಂಬತ್ತು ಜನ ಇ ಸಿ ಜಿ ಮಾಡಿಸ್ಕೊತಾರೆ. ಮಾಡಿಸ್ಕೊಂಡು ಅದರಲ್ಲೆಲ್ಲ ನಾರ್ಮಲ್ ಇದೆ ಆಲ್ಮೋಸ್ಟ್ ಎಲ್ಲ. ಆಮೇಲೆ ನಮ್ಮಲ್ಲಿ ಎಕೋ ಎಲ್ಲ ಎಕೋಕಾರ್ಡಿಯೋಗ್ರಾಮ್ ಎಲ್ಲ ಮಾಡ್ತೀವಿ. ಆ ಚಿಕಿತ್ಸೆನೂ ನಮ್ಮಲ್ಲಿದೆ.
ಈ ಜನರಿಗೆ ಹೆಂಗೆ ಗೊತ್ತಾಗ್ಬೇಕು ಸರ್, ಯಾವ ರೀತಿ ಆಸ್ ಅಂದ್ರೆ ನಮಗೆ ಈಗ ಹೃದಯ ಕಾಯಿಲೆ ಸಮಸ್ಯೆ ಇದೆ ಅಂತೇಳಿ ಗೊತ್ತಾಗ್ಬೇಕು, ಹೆಂಗೆ ಆಸ್ಪತ್ರೆಗೆ ಯಾವ ಟೈಮ್ನಲ್ಲಿ ಬರ್ಬೇಕು ಅವ್ರು ಅಂತ?
ಈಗ ಹೃದಯ ಕಾಯಿಲೆ ಇದ್ದಾಗ ಭಾಳ ಒಂದು ಉಬ್ಸ ಇದ್ದೇ ಇರ್ತದೆ, ಒಂದು ತೇಗು ಅನ್ನೋದು ಇದ್ದೇ ಇರ್ತೈತಿ. ನಾವು ಸ್ವಲ್ಪ ನಡೆದ್ರೆ ತೇಗು ಅಥವಾ ಮುಂಚೆ ಎಷ್ಟು ನಡೀತಿದ್ವೋ ಅಷ್ಟು ನಡೆಯೋದಕ್ಕೆ ಆಗೋದೇ ಇಲ್ಲ. ಕೆಲವೊಮ್ಮೆ ನಡೆದಾಗ ಎದೆ ನೋವು ಬರ್ತದೆ, ಕೈ ನೋವು ಬರ್ತದೆ, ಎಡಗೈ ನೋವು, ಆಮೇಲೆ ನಮ್ಮ ಜಾ ಅಂದರೆ ಕುತ್ತಿಗೆ ಕೆಳಗಡೆ ನೋವು ಬರ್ತದೆ, ಕುತ್ತಿಗೆಗೆ ನೋವು, ಎಡಗಡೆ ಕುತ್ತಿಗೆಗೆ ನೋವು ಬರ್ತದೆ. ಆ ಥರ ಸ್ಪ್ರೆಡ್ ಆಗ್ತಿರುತ್ತೆ. ಅದ್ರ ಜೊತೆಗೆ ಸ್ವೆಟ್ಟಿಂಗ್ ಆಗೋದು ಮತ್ತು ನಮಗೆ ನಡೆಯೋದಕ್ಕೆ ಆಗೋದಿಲ್ಲ, ಒಂದು ಹೆಜ್ಜೆನೂ ಇಡೋಕ್ಕಾಗೋದಿಲ್ಲ. ಆ ಸನ್ ಸಂದರ್ಭದಲ್ಲಿ ನಾವು ಇಮ್ಮಿಡಿಯೇಟ್ಲಿ ಯಾವ ಕೆಲಸನೂ ಮಾಡಬಾರ್ದು, ಅಲ್ಲೇ ಕುತ್ಕೋಬೇಕು. ಕುತ್ಕೊಂಡು ಆ್ಯಂಬುಲೆನ್ಸರ ಕರಿಬೇಕು, ಇಲ್ಲ ವೆಹಿಕಲಲ್ಲಿ ಸೀದಾ ದೊಡ್ಡ ಆಸ್ಪತ್ರೆಗೆ ಬಂದರೆ ಬರೀ ಅಮ್ ಅಮೃತಗಳಿಗೆ ಅಂದರೆ ಅರವತ್ತು ನಿಮಿಷದ ಕಾಲ ಅದು. ಅದು ನೋವು ಸ್ಟಾರ್ಟಾಗಿ ಅರವತ್ತು ನಿಮಿಷದ ಒಳಗಡೆ ನಾವು ಥ್ರೊಂಬೋಲೈಸಿಸ್ ಮಾಡಿದರೆ ಅನೇಕ ಜೀವಗಳನ್ನು ಉಳಿಸ್ಬೋದು ನಾವು.
ಈಗ ನಮ್ಮ ಕ್ಯಾತ್ಲಾಬ್ ಆದ್ಮೇಲೂ ಬಹಳಷ್ಟು ಮಂದಿಗೆ ಅನುಕೂಲ ಆಗಿದೆ ಸರ್. ಎಷ್ಟು ಜೀವ ಉಳಿದಿದ್ದಾವೆ?
ಕ್ಯಾತ್ಲ್ಯಾಬ್ ಆಗಿಂದ ನಮಗೆ ಆಲ್ಮೋಸ್ಟ್ ಎರಡು ನೂರ ನಾಲ್ಕು ಜನ ಆರಾಮಾಗಿ ಹೋಗಿದ್ದಾರೆ ಈಗ ಫೆಬ್ರವರಿ ಹದಿನೈದರಿಂದ ಇಲ್ಲಿವರೆಗೂ.
ಒಟ್ಟಾರೆ ಹೇಳ್ಬೇಕಂತಂದರೆ ಗದಗಿನ ಜಿಮ್ಸ್ ಆಸ್ಪತ್ರೆಯಲ್ಲಿ ಏನು ಹೃದ್ರೋಗ ವಿಭಾಗ ಇರೋದರಿಂದ ಸಾಕಷ್ಟು ಜನರಿಗೆ ಅನುಕೂಲ ಆಗಿದೆ. ಸುಮಾರು ಎರಡುನೂರ ನಾಲ್ಕು ಜನರು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಕೊಂಡು ಆರಾಮಾಗಿ ಹೋಗಿದ್ದಾರೆ. ಇದೊಂದು ಗದಗ ಜಿಲ್ಲೆಗೆ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಒಂದು ಕಡೆ ರಾಜ್ಯದಲ್ಲಿ ಸಾಕಷ್ಟು ಹೃದಯ ಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ, ಆದರೆ ಗದಗಿನಲ್ಲಿ ಚಿಕಿತ್ಸೆ ಇರೋದರಿಂದ ಈ ಒಂದು ಸಾವಿನ ಸಂಖ್ಯೆ ಕಡಿಮೆಯಾಗಿದೆ. ಹೀಗಾಗಿ ಇದೊಂದು ಗದಗ ಜಿಲ್ಲೆಗೆ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, ಗದಗ್.